ತಮ್ಮ ಬೆಂಬಲ ಕೊಡಬೇಕು ಅಂತ ತಿಳ್ಕೊಂಡು ಅಧ್ಯಕ್ಷರಿದ್ದಾರೆ, ಸಂಘಟನೆದ ಹೋರಾಟ ಪಾಪ ಮಾಡ್ತಾ ಇದ್ದಾರೆ. ಸ್ವಲ್ಪ ಫೋನ್ ಕೊಡ್ತೀನಿ ಅವ್ರಿಗೆ, ಬೆಂಬಲ ಫೋನ್ ಕೊಡ್ತೀನಿ ಅಣ್ಣ, ಫೋನ್ ಕೊಡ್ತೀನಿ ಅಣ್ಣ, ಇಲ್ಲಿ ಕೊಡ್ತೀನಿ ಅಣ್ಣ. ಕುಮಾರಸ್ವಾಮಿ
ಸರ್ ನಮಸ್ಕಾರ ಸರ್. ಹೌದು ಸರ್, ತಾ ಹೌದು ಸರ್. ಹಾಂ ಸರ್, ಈಗೆಲ್ಲ ಆರು ಸಾವಿರ ಪಂಚಾಯತಿ ಎಲ್ಲ ನೌಕರ ಸರ್ ಸದಸ್ಯರು ಸುಮಾರು ಎರಡು ಲಕ್ಷಷ್ಟು ಜನ ನಾವು ಇವತ್ತಿನ ದಿನ ಇಲ್ಲೆಲ್ಲ ಇದು ಮಾಡ್ತಾ ಇದ್ದೀವಿ ಸರ್. ಇಲ್ಲಿವರೆಗೂ ಯಾವುದಿದು ಸರ್. ಸರ್ ದಯವಿಟ್ಟು ತಮಗೆ ನಮ್ಮ ಬೆಂಬಲಕ್ಕೆ ತಾವೆಲ್ಲ ನಿಂದಿರ್ಬೇಕು sir. Thank you sir, thank you sir, thank you sir.
ಅಣ್ಣ. Hello hello
Okay okay cut ಆಯ್ತು.
ಅಧ್ಯಕ್ಷರೇ, ಇಡೀ ಗ್ರಾಮ ಪಂಚಾಯತಿ ವ್ಯವಸ್ಥೆ ಎಲ್ಲ ಸೇವೆ ಬಂದ್ ಮಾಡಿ freedompark ಅಲ್ಲಿ ಬಂದು ಕುಂತಿದ್ದಾರೆ. ನಾವು ಸಹ ಇವತ್ತು ಇಲ್ಲಿ ಬಂದಿದ್ದೀವಿ, ತಮ್ಮ ಕೃಷ್ಣನಾಯಕ್ ಎಮ್ ಎಲ್ ಎ ಅವರು, ನಾವು ಎಲ್ಲರೂ ಬಂದಿದ್ದೀವಿ. ತಮ್ಮ ಬೆಂಬಲ, ಯಾಕಂತಂದ್ರೆ ಈ ಸಚಿವರು ಬರೇ ಮಾತಾಡ್ತಾರೆ, ಕೆಲಸ ಮಾಡಲ್ಲ. ಹಾಗಾಗಿ ಇವರಿಗೆ ಸ್ವಲ್ಪ ತಮ್ಮ ಬೆಂಬಲ ಕೊಡಬೇಕು, ಸಾಧ್ಯ ಆದ್ರೆ ತಾವು ಬಂದು ಹೋಗ್ಬೇಕು ಅಧ್ಯಕ್ಷರೇ. ಆ ನಾಳೆ ಇರ್ತಾರೇನೋ, ಸಂಘಟನೆ ಅಧ್ಯಕ್ಷರು ಇದ್ದಾರೆ, ಅಧ್ಯಕ್ಷರೇ ಕೊಡ್ತೀನಿ ವಿಜಯೇಂದ್ರ.
ಹೌದು ಸರ್. ಸರ್ ನಮಸ್ತೆ ಸರ್. ಸರ್ ಸರ್ ನಮಸ್ತೆ. ಇಲ್ಲ ಸರ್, ಇವತ್ತು ಸಾಯಂಕಾಲ ತನಕ, ಯಾಕಂದರೆ ನಾಳೆಯಿಂದ ಎಲ್ಲ ತಾಲೂಕಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ. ಯಾಕಂದರೆ ಪರ್ಮಿಷನ್ನು ಮತ್ತು ಇದು ಎಲ್ಲ ಸರ್ ತಮಗೆ ಕಾಲ್ ಮಾಡಿದೆ ಸರ್ ಟೂ ಡೇಸ್ದಿಂದ ಸರ್. ಪ್ರಮುಖವಾಗಿ ಹನ್ನೊಂದು ಸಂಘಟನೆ ಮತ್ತು ಎಲ್ಲ ಸದಸ್ಯರು ಕೂಡಿ ನಾವಿಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್. ನಮ್ಮ ನೌಕರರ ವೇತನ ವೇತನದ ಬಗ್ಗೆ ಆಗಿರ್ಬೋದು ಸರ್, PDO ಹುದ್ದೆಯನ್ನು ಮೇಲ್ದರ್ಜೆಗೇರಿಸೋದು, ಜ್ಯೇಷ್ಠತಾ ಪಟ್ಟಿಯನ್ನು ಕೊಡೋ ಕೊಡ್ತಕ್ಕಂಥ ಸರ್, ಏನು ಬಡ್ತಿಯನ್ನು ಕೊಡಬೇಕಾಗ್ಯದ ಅದನ್ನು ಕೂಡ ಇಲ್ಲಿವರೆಗೆ ಯಾವುದೇ ರೀತಿ ನಮಗೆ ಮಾಡ್ತಾ ಇಲ್ಲ ಸರ್. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರದ ಒಂದು ಗೌರವಧನ ಆಗಿರ್ಬೋದು ಸರ್, ಆಮೇಲೆ ನಮ್ಮ ಪಂಚ ನೌಕರದ್ದು ವೇತನದ ಬಗ್ಗೆ ಅವರು ಯಾವುದೇ ರೀತಿ ಬೇಡಿಕೆಗಳನ್ನ ಇನ್ನೂವರೆಗೆ ಸ್ಪಂದನೆ ಮಾಡ್ತಾ ಇಲ್ಲ ಸರ್. ಹಾಂ sir, yes sir, yes sir, ದಯವಿಟ್ಟು ಸರ್ ಸಪೋರ್ಟ್ ಸಪೋರ್ಟ್ ಮಾಡಿ sir. Yes sir, yes sir, yes sir, okay sir, okay okay sir, thank you sir. ನಾನು ಬೆಳಗ್ಗೆ ಕಾಲ್ ಮಾಡಿದೆ ಸರ್. ಸ್ಪಂದನೆ ನೀಡಿರ್ತಕ್ಕಂಥ ರೀತಿಯನ್ನು ನೋಡಿದರೆ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ಮಾನ್ಯ ಶಾಸಕರಾಗಿರುವ ಕಂದಕೂರ್ ಸರ್ ಅವರು, ಗೌರವಾನ್ವಿತ HDKumaraswamy ಸರ್ ಅವರು ಇದೀಗ ತಾನೇ ನಮ್ಮ ಜೊತೆ ಮಾತಾಡಿದ್ರು. ಅವರು ಕೂಡ ನಿಮ್ಮ ಹೋರಾಟಕ್ಕೆ ಬೆಂಬಲ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿದ್ರು ಸರ್. ಕಾಲ್ ಮಾಡಿ ನನಗೆ ಕೊಟ್ಟಿದ್ರು. ಅವರು ಕೂಡ ನಿಮ್ಮ ಹೋರಾಟಕ್ಕೆ ಬೆಂಬಲಕ್ಕಿರ್ತೀವಿ, ನೀವೇನಾದ ಹೋರಾಟವನ್ನ ನೀವು ಮಾಡ್ರಿ ಅಂತಕ್ಕಂಥದ್ದನ್ನ HDKumaraswamy ಅವರು ಸ್ಪಷ್ಟಪಡಿಸಿದ್ದಾರೆ. ಅದೇ ರೀತಿ ಏನು ಬಿಜೆಪಿ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಅವರಿಗೂ ಕೂಡ ಕರೆ ಮಾಡಿಕೊಟ್ಟು ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಏನು ನಮ್ಮ ಬೇಡಿಕೆಗಳಿದಾವ, ಇಷ್ಟೆಲ್ಲ ಜನ ನಮ್ಮ ಒಂದು ಬೆಂಬಲಕ್ಕಾಗಿ ನಿಂತಾಗ ಯಾವುದೇ ಕಾರಣಕ್ಕೂ ನಾವು ನಮ್ಮ ಬೇಡಿಕೆಯನ್ನ ಈಡೇರಿಸಿಕೊಳ್ಳದೆ ಇಲ್ಲಿಂದ ಕದಲ್ತಕ್ಕಂಥ ಪ್ರಶ್ನೆಯೇ ಇಲ್ಲ.